ಮಲ್ಟಿಮೀಟರ್ ಇರಲ್ಲ ಅವ್ರು ಏನ್ ಮಾಡ್ಬೇಕು ಅಂದ್ರೆ, ಇನ್ನೊಂದಕ್ಕೂ ಕಂಟಿನ್ಯೂಟಿ ಇದ್ರೆ ಅದು ಶಾರ್ಟ್ ಆಗಿದೆ ಅಂತ ಅರ್ಥ. ನಿಮ್ಮ ಮನೆಯಲ್ಲಿ ಏನಾದರೂ light, fan, washing machine, fridge ಏನಾರ ಆನ್ ಆಗೋದು ಆಫ್ ಆಗೋದು ಆನ್ ಆಗೋದು ಆಫ್ ಆಗೋದು ಆಗ್ತಾ ಇದ್ರೆ ಅದನ್ನ ಹೇಗೆ ಆ, ಹೊಸ ಬಲ್ಬ್ ಕೂಡ ಹಾಕಿ ನೋಡಿದ್ರು ಅದು ಕೂಡ ಅದೇ ತರ ಆನ್ ಆಫ್ ಆನ್ ಆಫ್ ಆಗ್ತಾ ಇದ್ರೆ ಹೇಗೆ ಅದನ್ನ ರೆಕ್ಟಿಫೈ ಮಾಡೋದು, ಅದು ವೈರಿಂಗ್ ಅಲ್ಲಿ ಪ್ರಾಬ್ಲಮ್ ಇರುತ್ತೆ. ವೈರಿಂಗ್ ಅಲ್ಲಿ ಪ್ರಾಬ್ಲಮ್ ಇರೋದನ್ನ ಹೇಗೆ ರೆಕ್ಟಿಫೈ ಮಾಡೋದು ಮತ್ತೆ ಅದನ್ನ ಹೇಗೆ ನೀವೇ ಸಾಲ್ವ್ ಮಾಡ್ಕೊಳ್ಳೋದು ಅನ್ನೋದನ್ನ ಈ ವಿಡಿಯೋಲಿ ತೋರಿಸ್ತೀನಿ, ಬನ್ನಿ. ಪೇಂಟಿಂಗ್ ಮಾಡ್ತಾ ಇದೆ. ಪೇಂಟಿಂಗ್ ಮಾಡ್ಬೇಕಾದ್ರೆ ಸಡನ್ ಆಗಿ bulb on off on off ಆಗೋದು ಆ ಥರ ಆಯ್ತು. ಬಲ್ಬ್ ಚೇಂಜ್ ಮಾಡಿದೆ ಇನ್ನೊಂದು, ಅವಾಗಲೂ ಕೂಡ ಅದೇ problem, on off on off ಆಗ್ತಾ ಇತ್ತು. ಕೇಬಲ್ ಡಿಸ್ಕನೆಕ್ಟ್ ಆಗ್ಬಿಟ್ಟಿತ್ತು ಹೋಲ್ಡ್ರಲ್ಲಿ. ಅದನ್ನ ಇವತ್ತು ಹೇಗೆ ಚೆಕ್ ಮಾಡೋದು ಅನ್ನೋದನ್ನ ಹೇಳ್ಕೊಡ್ತೀನಿ, ಬನ್ನಿ. ಓಕೆ, ನಾನು ಈ ವಿಡಿಯೋಲಿ ಮಲ್ಟಿಮೀಟರ್ ಯೂಸ್ ಮಾಡ್ತಾ ಇದೀನಿ. ಯಾರ ಹತ್ರ ಮಲ್ಟಿಮೀಟರ್ ಇರಲ್ಲ ಅವ್ರು ಏನ್ ಮಾಡ್ಬೇಕು ಅಂದ್ರೆ, ನೋಡಿ ಈ ತರ ಒಂದು ಸರ್ಕ್ಯೂಟ್ ತೋರಿಸ್ತೀನಿ, ಆ ತರ ಒಂದು ವೈರ್ ಮಾಡ್ಕೊಳ್ಳಿ ಅಷ್ಟೇ. ಇದೊಂದು ಪ್ಲಗ್ ಆದ್ರೂ ಹಾಕೊಳ್ಳಿ, ಇಲ್ಲ ಓಪನ್ ಆದ್ರೂ ಬಿಡಿ, ನಿಮ್ ಬಿಟ್ಟಿದ್ದು. ಸೇಫರ್ ಸೈಡ್ ಪ್ಲಗ್ ಪ್ಲಗ್ ಹಾಕೊಂಡ್ರೆ ಸೇಫರ್ ಸೈಡು. ಅಂದ್ರೆ ಇಲ್ಲೊಂದು ಬಲ್ಪ್ ಹೋಲ್ಡರ್ ತಗೊಂಡು, ಆಂಗಲ್ ಹೋಲ್ಡರು ಇಲ್ಲಾಂದ್ರೆ ಸ್ಟ್ರೈಟ್ ಹೋಲ್ಡರ್ ಯಾವ್ದಾದ್ರೂ ಪರವಾಗಿಲ್ಲ, ಒಂದು ಹೋಲ್ಡರ್ ತಗೊಂಡು ಬಲ್ಬ್ ಕನೆಕ್ಟ್ ಮಾಡಿ. ಬಲ್ಬ್ ತಗೋ ಕನೆಕ್ಟ್ ಮಾಡ್ಬಿಟ್ಟು ಎರಡು ಈ ತರ ಓಪನ್ ಬಿಡಿ, ಓಪನ್ ಸರ್ಕ್ಯೂಟ್ ಬಿಡಿ. ಆಮೇಲಿಂದ ಈ ತರ ಕ್ಲೋಸ್ ಮಾಡಿ, ಆಯ್ತಾ? ಎಷ್ಟು ಕೆ ಎಷ್ಟು ವೈರ್ ತಗೋಬೇಕು, ಇಲ್ಲೊಂದು ಇಲ್ಲಿಂದ ಇಲ್ಲಿಗೆ ಒಂದು ವೈರು, ಇಲ್ಲಿಂದ ಇಲ್ಲಿಗೆ ಒಂದು ವೈರು, ಆಮೇಲಿಂದ ಇಲ್ಲಿಂದ ಇಲ್ಲಿಗೆ ಒಂದು ವೈರ್, ಮೂರು ವೈರ್ ಬೇಕು. One plus one plus one, ಮೂರು ವೈರ್ ಬೇಕು, ಆಯ್ತಾ? ಮೂರು ವೈರ್ ತಗೊಂಡಾದ್ಮೇಲೆ ಇದನ್ನ ಪ್ಲಗ್ ಆದ್ರೂ ಕನೆಕ್ಟ್ ಮಾಡ್ಕೊಳ್ಳಿ, ಇಲ್ಲ ಓಪನ್ ಆದ್ರೂ ಬಿಡಿ. ಈ ತರ ಸಾಕೆಟ್ಗೆ ಚುಚ್ಚಿ, ಆಯ್ತಾ? ಸಾಕೆಟ್ಗೆ ಚುಚ್ಬಿಟ್ಟು ಇದನ್ನ ಟಚ್ ಮಾಡಿ ನೋಡಿ, ಎರಡೂನು ಟಚ್ ಮಾಡಿದ್ರೆ ಇದು ಗ್ಲೋ ಆಗ್ತಾ ಇರತ್ತೆ. ಗ್ಲೋ ಆದ್ರೆ ಕಂಟಿನ್ಯೂಟಿ ಇದೆ ಅಂತ. ಇಲ್ಲಿ ಇದೆಯಲ್ಲ ಬಲ್ಬ್ಗೆ ಕನೆಕ್ಟ್ ಆಗೋದು ಈ ಪಿನ್ನು ಮತ್ತೆ ಈ ಪಿನ್ನು, ಈ ಎರಡು ಒಂದ್ ಪಿನ್ ಟಚ್ ಮಾಡಿ ಇನ್ನೊಂದು ಪಿನ್ ಎರಡೂನು ಟಚ್ ಮಾಡಿದ್ರೆ, ಇದೆರಡು ಇದೆಯಲ್ಲ, ಇದೆರಡೂನು ಇಲ್ಲಿಗೆ ಟಚ್ ಮಾಡಿದ್ರೆ ಅದೇನಾರ ಗ್ಲೋ ಆದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ. ಅಕಸ್ಮಾತ್ ನೀವೇನಾದ್ರೂ ಇಲ್ಲಿಗೆ ಟಚ್ ಮಾಡಿ ಬಾಡಿಗೆ ಟಚ್ ಮಾಡಿ ಆಮೇಲಿಂದ ಇಲ್ಲಿಗೂ ಟಚ್ ಮಾಡಿ ಬಾಡಿಗೆ ಟಚ್ ಮಾಡಿದ್ರೆ ಅದೇನಾರ ಅದು ಗ್ಲೋ ಆಗ್ಬಾರ್ದು, ಬಲ್ಬ್ ಗ್ಲೋ ಆಗ್ಬಾರ್ದು, ಓಕೆನಾ? ಇವಾಗ ನೀವು ಹೆಂಗ್ ಟೆಸ್ಟ್ ಮಾಡ್ಬೋದು ಅಂದ್ರೆ, ಈ ಎಕ್ಸ್ಟೆನ್ಷನ್ ಬಾಕ್ಸ್ ಕೆಟ್ಟೋಗಿತ್ತು, ಈ ಸಾಕೆಟ್ ಇದೆ, ಇಲ್ಲಿಗೆ ಪ್ಲಗ್ ಮಾಡ್ಕೊತೀನಿ, ಇಲ್ಲಿಗೆ ಇಲ್ಲಿಗೆ ಒಂದು ಟರ್ ಟರ್ಮಿನಲ್ ಇಡ್ತೀನಿ, ಈ ಟರ್ಮಿನಲ್ನ ಇಲ್ಲಿ ಇಡ್ತೀನಿ, ಇನ್ನೊಂದು ಟರ್ಮಿನಲ್ನ ನೋಡಿ ಇಲ್ಲಿ ಇಡ್ತೀನಿ. ಆವಾಗ ಈ ಬಲ್ಬ್ ಏನಾರ ಗ್ಲೋ ಆದ್ರೆ ಕಂಟಿನ್ಯೂಟಿ ಇದೆ, ಸರಿ ಇದೆ ಅಂತ. ಇವಾಗ ಇಲ್ಲೇ ಇಟ್ಕೊಂಡು ಪಕ್ಕದ ಟರ್ಮಿನಲ್ಗೂ ಇಡಬೇಕು. ಅಕಸ್ಮಾತ್ ಅದೇನಾರ ಶಾರ್ಟ್ ಆಗಿದ್ರೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಎರಡಕ್ಕೂ ಆನ್ ಆಗ್ಬಾರ್ದು, ಒಂದಕ್ಕೆ ಮಾತ್ರ ಆನ್ ಆಗ್ಬೇಕು. ಒಂದ್ ಕ ಒಂದ್ ಕೇಬಲ್ ಒಂದಕ್ಕೆ ಮಾತ್ರ ಕಂಟಿನ್ಯೂಟಿ ಇರಬೇಕು, ಇನ್ನೊಂದಕ್ಕೆ ಕಂಟಿನ್ಯೂಟಿ ಇರಬಾರ್ದು. ಇನ್ನೊಂದಕ್ಕೂ ಕಂಟಿನ್ಯೂಟಿ ಇದ್ರೆ ಅದು ಶಾರ್ಟ್ ಆಗಿದೆ ಅಂತ ಅರ್ಥ, ಓಕೆನಾ? ಓಕೆ, ಇವಾಗ ಸೇಮ್ ಅದೇ ತರ ಈ ಸೈಡ್ ಒಂದು ವೈರ್ ಕನೆಕ್ಟ್ ಮಾಡಿ, ಆಮೇಲಿಂದ ಈ ಸೈಡ್ ಒಂದು ವೈರ್ ಕನೆಕ್ಟ್ ಮಾಡಿ, ಅವಾಗ ಗ್ಲೋ ಆದ್ರೆ ಕಂಟಿನ್ಯೂಟಿ ಇದೆ ಅಂತ. ಮತ್ತೆ ಅದೇ ವೈರ್ ಇದೇ ವೈರ್ನ ತೆಗೆದು ಇಲ್ಲಿಗಿಡಿ, ಇಲ್ಲಿ ಅದೇ ಸೇಮ್ ಪಿನ್ನೇ ಇರಲಿ. ಅವಾಗ ಏನಾರ ಗ್ಲೋ ಆದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಎರಡು ಸೈಡು ಗ್ಲೋ ಆಗ್ಬಾರ್ದು, ಎರಡು ಕಡೆ ಇದನ್ನ ಒಂದೇ ಒಂದ್ ಕಡೆನೇ ಇಟ್ಕೊಂಡು ಇಲ್ಲಿ ಎರಡು ಕಡೆ ಸ್ವಿಚ್ ಮಾಡಿದಾಗ ಒಂದೇ ಕಡೆ ಗ್ಲೋ ಆಗ್ಬೇಕು, ಎರಡು ಕಡೆನೂ ಗ್ಲೋ ಆದ್ರೆ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂತ ಗೊತ್ತಾಯ್ತಲ್ಲ. ಇವಾಗ ಸಿಂಪಲ್ ಆಗಿ ನಿಮ್ಗೆ ಮಲ್ಟಿಮೀಟರ್ ತೋರಿಸ್ತೀನಿ ನೋಡಿ.
ಈ ಮಲ್ಟಿಮೀಟರ್ನ ಏನಕ್ಕೆಲ್ಲ ಯೂಸ್ ಮಾಡ್ತಾರೆ ಅಂದರೆ voltage A C D C, continuity, ಆಮೇಲೆ ಓಮ್ಸ್ ರೆಸಿಸ್ಟೆನ್ಸ್ ಚೆಕ್ ಮಾಡೋದಕ್ಕೆ, ಆಮೇಲೆ ಕೆಪಾಸಿಟೆನ್ಸು, ಫ್ರೀಕ್ವೆನ್ಸಿ, ಹರ್ಟ್ಸ್ ಫ್ರೀಕ್ವೆನ್ಸಿ, ಆಮೇಲೆ ಟೆಂಪ್ರೇಚರು, ಆಮೇಲಿಂದ ಇದು P N P N P N transistor ಬರುತ್ತಲ್ಲ, P N P transistor N P N transistor ಎರಡು ಟೈಪ್ ಇರುತ್ತೆ. ಆ ಎರಡು ಟ್ರಾನ್ಸಿಸ್ಟರನ್ನು ಚೆಕ್ ಮಾಡ್ಬೋದು. ಆಮೇಲಿಂದ ಮೈಕ್ರೋ ಆ್ಯಮ್ಸ್ ಕರೆಂಟ್ ಕೂಡ ಚೆಕ್ ಮಾಡ್ಬೋದು. ಇದು A C D C current ನೋಡಿ, ಇದು ಆ್ಯಮ್ಸು, ಇದು ಮಿಲಿ ಆ್ಯಮ್ಸು, ಇದು micro amps. A C R D C ಮೂರು ಅಷ್ಟೇ, A C R D C ಇದು ಅಷ್ಟೇ. ವೋಲ್ಟೇಜ್ ಇಟ್ಕೊಳ್ಳೋಣ ಇವಾಗ, A C R D C. ಇವಾಗ ಕಂಟಿನ್ಯೂಟಿ ಟೆಸ್ಟ್ ಮಾಡಬೇಕಲ್ವಾ, ನಾವು ಕಂಟಿನ್ಯೂಟಿಗೆ ಇಟ್ಟಿದ್ದೀನಿ ನೋಡಿ. ಇವಾಗ ಇದೆರಡು ಪ್ರೋ ಪ್ರೋಬ್ನು ಟಚ್ ಮಾಡಿದ್ರೆ ಏನು ತೋರಿಸುತ್ತೆ ನೋಡಿ, ಝೀರೋ ಓಮ್ಸ್ ತೋರಿಸ್ಬೇಕದು, ಯಾಕಂದರೆ ರೆಸಿಸ್ಟೆನ್ಸ್ ಇಲ್ಲ ಯಾವುದು. ನೋಡಿ ಝೀರೋ ಓಮ್ಸ್ ತೋರಿಸ್ತಿದೆ. ಅದೇ ನಾನು ಓಪನ್ ಮಾಡಿದ್ರೆ ಮೆಗಾ ಓಮ್ಸ್ ಅಲ್ಲಿ ತೋರಿಸ್ಬೇಕು. ಓ ಎಲ್ ಅಂದರೆ ಓಪನ್ ಸರ್ಕ್ಯೂಟ್ ಅಂತ, ಓಪನ್ ಸರ್ಕ್ಯೂಟ್ ಓ ಎಲ್ ಅಂದರೆ ಮೆಗಾ ಓಮ್ಸ್ ಅಲ್ಲಿ ತೋರಿಸ್ತಾ ಇದೆ, ಹಂಗಂದ್ರೆ ಓಪನ್ ಸರ್ಕ್ಯೂಟ್ ಅಂತ. ನಾನು ಟಚ್ ಮಾಡಿಲ್ಲ, ಓಕೆನಾ? ಓಕೆ, ಇವಾಗ ಕಂಟಿನ್ಯೂಟಿಗೆ ಇಟ್ಕೊತಾ ಇದ್ದೀನಿ. ಕಂಟಿನ್ಯೂಟಿಗೆ ಇಟ್ಕೊಂಡು ನೋಡಿ, ಈ ಟರ್ ಇಲ್ಲಿಗೊಂದು ಇದು ಕನೆಕ್ಟ್ ಆಗಿಲ್ಲ ನೋಡಿ, G point five point five ಒಳಗೆ ತೋರಿಸ್ಬೇಕು ನೋಡಿ, ಪಾಯಿಂಟ್ ತ್ರೀ ತೋರಿಸ್ತಾ ಇದೆ, ಪಾಯಿಂಟ್ ತ್ರೀ ಓಮ್ಸ್ ಇದೆ. ಇಲ್ಲಿ ಅದೇ ಅದೇ ಟರ್ಮಿನಲ್ ಇಟ್ಕೊಂಡು ಇನ್ನೊಂದು ಚೆಕ್ ಮಾಡಬೇಕು, ಬರ್ತಾ ಇಲ್ಲ. ಓಕೆನಾ, ಇದು ಕರೆಕ್ಟ್ ಇದೆ, ಇದು ಸರಿ ಇದೆ ಈ ಕನೆಕ್ಷನ್. ಇವಾಗ ಇದಕ್ಕೆ ಇಟ್ಕೊಂಡು ನೋಡೋಣ, ಬರ್ತಾ ಇಲ್ಲ. ಇನ್ನೊಂದು ಕಿಟ್ ನೋಡೋಣ, ಮೆಗಾ ಓಮ್ಸ್ ತೋರಿಸ್ತಾ ಇದೆ, ಮೆಗಾ ಓಮ್ಸ್ ಅದು ಇನ್ಸುಲೇಷನ್ ರೆಸಿಸ್ಟೆನ್ಸ್ ತೋರಿಸ್ತಾ ಇದೆ ನೋಡಿ. ಇಲ್ಲಿ ಎಂ ಅಂತ ಬರುತ್ತೆ ಸಿಂಬಲ್, ಮೆಗಾ ಓಮ್ಸ್ ಅಂದ್ರೆ ten to the power of six ಅಂತ, ಅದು ಹೈ ರೆಸಿಸ್ಟೆನ್ಸ್, ಅದು ಇನ್ಸುಲೇಷನ್ ರೆಸಿಸ್ಟೆನ್ಸ್ ತೋರಿಸ್ತಾ ಇದೆ. ನಿಮ್ಗೆ zero zero to twenty ohms ಒಳಗಡೆ ತೋರಿಸಿದ್ರೆ ಅದು ಶಾರ್ಟ್ ಆಗಿದೆ ಅಂತ ಅರ್ಥ. ನೋಡಿ ಮೆಗಾ ತೋರಿಸ್ತಾ ಇದೆ, ಇಲ್ಲಿ ಓಪನ್ ಸರ್ಕ್ಯೂಟ್ ತೋರಿಸ್ತಾ ಇದೆ. ಬನ್ನಿ ಕನೆಕ್ಟ್ ಮಾಡೋಣ. ಈ ಟರ್ಮಿನಲ್ ಓಪನ್ ಆಗಿದೆ, ಕನೆಕ್ಟ್ ಮಾಡಬೇಕು. ನೋಡಿ ಓಪನ್ ಆಗಿದೆ. ಓಕೆ, ನಮ್ಗೆ ಇವಾಗ ಪ್ರಾಬ್ಲಮ್ ಗೊತ್ತಾಯ್ತು, ಏನಾಗಿತ್ತು, ಓಪನ್ ಸರ್ಕ್ಯೂಟ್ ಆಗಿತ್ತು, ಓಪನ್ ಆಗಿತ್ತು. ಇದನ್ನ ಕನೆಕ್ಟ್ ಮಾಡ್ಬಿಡೋಣ.
ಓಕೆ, ಇವಾಗ ಕನೆಕ್ಟ್ ಮಾಡಿದ್ದೀನಿ. ಒಂದ್ಸಲಿ ಬಲ್ಬ್ ಹಾಕ್ಬಿಟ್ಟು ಟೆಸ್ಟ್ ಮಾಡ್ಬಿಡೋಣ. ಹಳೆ ಬಲ್ಪೇ ಹಾಕ್ತಾ ಇದ್ದೀನಿ. ಓಕೆ, ಗ್ಲೋ ಆಗ್ತಾ ಇದೆ, ಸರಿ ಇದೆ. ಓಕೆ, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾಯ್. ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿ.